ು ಇವರಿಗೆ ಶರಣ ಶರಣಾರತಿ ತಪಸ್ಸು ಶಿವ ಶಿವ ಎಂಬ ವಚನದ ಬಿಡದಿರು ಮಡದಿಯರಲು ಮೇಯ ನಾಚದಿರು ಧೂಪವ ತಪ್ಪದಿರು ವಾಯುವ ಕಡೆ ಕಡೆಗೆ ತಿದ್ದದಿರು ಹಿಡಿವಡೆ ದೃಢವಾಗಿ ಹಿಡಿಯಲಿಲ್ಲವು ಗುಹೇಶ್ವರ ಸಿಲುಕಿದ ಅಲ್ಲಮಂಗೆ ಹುಟ್ಟು ಸಾವು ಇದರಾಚೆಗೆ ಏನಿದೆ ಶೋಧಿಸಬೇಕು ಹಸಿವು ತೃಷೆ ನಿದ್ರೆ ಪ್ರೇಮ ಪ್ರೀತಿ ದ್ವೇಷ ಮತ್ಸರ ಇದರಾಚೆಗೆ ಹೊಳಹೊಕ್ಕು ನೋಡಬೇಕು ಮುಪ್ಪು ರೋಗ ಸಾವು ಇವು ಯಾಕೆ ಮಾನವನಿಗೆ ಇದೆ ಇವ ಇವಿಲ್ಲದಿದ್ದರೆ ನಮ್ಮ ಬದುಕು ಏನಾಗುತ್ತಿತ್ತು ನಾನು ಯಾರು ಯಾಕೆ ಇಲ್ಲಿಗೆ ಬಂದೆ ದೇಹ ಬಿಟ್ಟ ಮೇಲೆ ಏನಾಗುತ್ತೇನೆ ಕಾಮಲತೆ ಯಾರು ಏನಾದಳು ಅವಳ ಆತ್ಮ ಎಲ್ಲಿ ಎಲ್ಲಿಗೆ ಹೋಯಿತು ಮಡದಿ ಮಕ್ಕಳು ಮನೆ ಮಣ್ಣು ಹುಣ್ಣ ಇವು ಎಲ್ಲವೂ ಈ ಭೂಮಿಯ ತೊಡಕುಗಳು ಇದನ್ನು ದಾಟಿ ನಾನು ನಡೆಯಬೇಕು ಅದಕ್ಕೆ ಇರುವ ದಾರಿ ತಪಸ್ಸು ಈ ಜಗತ್ತಿನ ಮೂಲವು ಕರ್ತನು ಆದ ಆ ಪರಮಾತ್ಮನನ್ನು ಪ್ರಾರ್ಥಿಸಬೇಕು ಬೇಡಬೇಕು ಅದಕ್ಕಾಗಿ ತಪಸ್ಸು ನಡೆಯಬೇಕು ನಡೆಸಬೇಕು ಶಿವನ ನೆನೆಯು ಧ್ಯಾನ ನಿತ್ಯ ಮಾಡು ಮಡದಿ ಪ್ರೇಮ ಅವನ ಸುಖ ಇವು ಚಿ ಚಿರವಲ್ಲ ಅಲಮನು ತಪಸ್ಸಿಗೆ ನಡೆದಿದ್ದಾನೆ ಭೂಮಿ ನಿನ್ನದಲ್ಲ ಹೇಮ ನಿನ್ನದಲ್ಲ ಕಾಮಿನಿ ನಿನ್ನವಳಲ್ಲ ಇವು ಜನಕ್ಕಿದ್ದ ವಿಧಿ ನೋಡ ನಿನದೆಂಬುದು ಜ್ಞಾನರತ್ನ ಕಾಣ ಇಂತಿಪ್ಪು ದಿವ್ಯರತ್ನ ಕಡೆ ಕಡೆಉೆ ಯಾದಡೆ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರಾರಿಲ್ಲ ಮನವೇ ತುಂಬಿ ಹರಿಯುವ ಹೊಳೆ ಹಸಿರು ತುಂಬಿದ ಸಮೃದ್ಧಿ ಕಾಡು ಗುಡ್ಡಗಳಿಂದ ಆವೃತವಾದ ಆವರಣ ಜನರಿದ್ದಲ್ಲ ಏಕಾಂತ ಇದು ತಪಸ್ಸಿಗೆ ಯೋಗ್ಯ ಯೋಗ್ಯ ಸಲ ಶಿವಮೊಗ್ಗ ಜಿಲ್ಲೆಯ ಗೇರುಸೊಪ್ಪೆಯ ಜಲಪಾತದ ಸಮೀಪ ಬಂದಿದ್ದಾರೆ ಆರುನೂರ ಐವತ್ತೇಳು ಅಡಿ ಎತ್ತರದಿಂದ ಧುಮುಕುವ ಜಲಪಾತ ಪ್ರಶಾಂತ ನಿಸರ್ಗದ ಏಕಾಂತದಲ್ಲಿ ಅಲ್ಲಮ್ಮ ಸತತವಾಗಿ ನಾಲ್ಕು ವರ್ಷ ಕಾಲ ತಪಸ್ಸು ಮಾಡಿದ ತಪಸ್ಸು ಎಂದರೆ ಏನು ತಪಸ್ಸು ಎನ್ನುವ ಪದ ತಪ ಎನ್ನುವ ಸಂಸ್ಕೃತದ ಶಬ್ದದಿಂದ ಹುಟ್ಟಿದೆ ತಪ ಎಂದರೆ ಸುಡುವುದು ಏನನ್ನು ಸುಡುವುದು ಹಸಿವು ಬಯಕೆ ಕಾಮನೆಗಳನ್ನು ಸುಡುವುದು ತಪಸ್ಸು ಪದಕ್ಕೆ ಕಾಯುವುದು ನಿರೀಕ್ಷಿಸುವುದು ಎಂದು ಅರ್ಥವಿದೆ ಯಾರು ಯಾರಿಗೆ ಕಾಯುವುದು ಆತ್ಮನು ಪರಮಾತ್ಮನಿಗೆ ಕಾಯುವುದು ಆತ್ಮನು ಪರಮಾತ್ಮನಿಗೆ ಪರಮಾತ್ಮನಾಗಲು ನಿರೀಕ್ಷಿಸುವುದು ತೊಡಗಿಕೊಳ್ಳುವುದು ಜೀವನಾತ್ಮನು ಪರಮಾತ್ಮನಿಗೆ ಕಾಯುವುದು ಅಲ್ಲಮ್ಮ ತನ್ನ ಹಸಿವು ಭಯಕ್ಕೆ ಕಾಮ ವಿಷಯ ಗುಣ ಸಣ್ಣತನಗಳನ್ನು ಸುಡು ಸುಡುತ್ತಿದ್ದಾನೆ ಆತ್ಮನು ಹಂತಃ ಕಾರಣಗಳನ್ನು ನಿರ್ಮಾಣ ಮಾಡಿಕೊಳ್ಳುತ್ತಿದ್ದಾನೆ ಪರಮ ಪೂಜ್ಯ ಶ್ರೀ ಡಾಕ್ಟರ್ ವಿಜಯಕುಮಾರ್ ಮಹಾ ನಭುವ ನಭು ಮಾವಿಗಳು ಇವರಿಗೆ ಶರಣು ಶರಣ ಯೋಗ ಯೋಗ ಪದ ಯೂಜ್ ಧಾತುವಿನಿಂದ ಹುಟ್ಟಿದೆ ಯೋಗ ಎಂದರೆ ಕೂಡುವುದು ಒಂದಾಗುವುದು ಸೇರುವುದು ಬೆರೆಯುವುದು ಯಾರು ಯಾರನ್ನು ಬೆರೆಯುವುದು ಜೀವಾತ್ಮನು ಪರಮಾತ್ಮನನ್ನು ಬೆರೆಯುವುದು ಒಂದಾಗುವುದು ಇದಕ್ಕೆ ಅಷ್ಟಾಂಗ ಯೋಗ ಮಾರ್ಗವಿದೆ ಅಷ್ಟಾಂಗ ಯೋಗದಲ್ಲಿ ಯಮ ನಿಯಮ ಆಸನ ಪ್ರಣಾ ಪ್ರಾಣಾಯಾಮ ಪ್ರತ್ಯಾಹಾರ ಧರಣ ಧ್ಯಾನ ಸಮಾಧಿ ಇದು ಎಂಟು ಯೋಗ ಉಂಟು ಅಲ್ಲಿ ಅಳೆದು ಕೂಡುವುದು ಒಂದು ಯೋಗ ಅಳೆಯದೇ ಕೂಡುವುದು ಇನ್ನೊಂದು ಯೋಗ ಈ ಎರಡು ಯೋಗದೊಳಗೆ ಅಳೆಯದೆ ಕೂಡುವ ಕೂಡುವ ಯೋಗ ಅರಿಯದು ಕಣ ಗುಣೇಶ್ವರ ಪರಮಾತ್ಮನನ್ನು ಸೇರಲು ಕಾಣಲು ಮಾಡಿಕೊಳ್ಳಬೇಕಾದರೆ ಮೊದಲು ಒಳ್ಳೆಯ ಆರೋಗ್ಯ ಇರಬೇಕು ನಮ್ಮ ಇಂದ್ರಿಯಗಳು ಸರಿಯಾಗಿ ಕೆಲಸ ಮಾಡಬೇಕು ಈ ದೇಹವೇ ಸತಿ ಪ್ರಾಣವೇ ಪತಿ ಜೀವತ್ಮನೇ ತುತ್ತು ಪರಮಾತ್ಮನೆಯೇ ಒಡೆಯ ಈ ಸದನಿಗೆ ಅಷ್ಟಾಗ ಯೋಗ ಮಾರ್ಗವಿದೆ ಪರಮಾತ್ಮನನ್ನು ದೇಹ ಕಳೆದುಕೊಂಡು ಬರೆಯುವುದು ಒಂದು ಯೋಗ ದೇಹವಿದ್ದಲೇ ಮಾಡಿಕೊಂಡು ಬರೆಯುವ ಬೆರೆಯುವುದು ಇನ್ನೊಂದು ಯೋಗ ಈ ಯೋಗ ಸದನ ಅಲಮರ ನಡೆಸಿದ್ದಾರೆ ಈ ತಪಸ್ಸಿನ ದಿನಗಳಲ್ಲಿ ತಮ್ಮ ಹಿಂದಿನ ದಿನಗಳು ನೆನಪಾಗುತ್ತವೆ ನನ್ನ ಬದುಕು ಎಲ್ಲಿಂದ ಎಲ್ಲಿಗೆ ಬಂದಿತ್ತು ಆಗ ಏನಿದೆ ಈಗ ಏನಾಗಿದ್ದೇನೆ ವಚನ ಹೊರ ಒಮ್ಮಿತ್ತು ಪರಮ ಪೂಜ್ಯ ಶ್ರೀ ಡಾಕ್ಟರ್ ವಿಜಯಕುಮಾರ ಮಹಾನುಭವಿಗಳು ಇವರಿಗೆ ಶರಣು ಶರಣಾರ್ಥಿ ಪ್ರಭುದೇವರ ಅವತಾರ ಅಲ್ಲಮ ಪ್ರಭುವು ಬೆಳಕಿನ ಅರಿವು ಬಂದರು ದರೆಗೆ ಅವತಾರ ಕೆಟ್ಟಿತ್ತು ಲೋಕ ಬಿ ಬಂದಿತ್ತು ಮಣಿಹ ಅಲ್ಲಮ ಪ್ರಭುವಿಗೆ ಅವತಾರ ತೇಜ ರವಿಕೋಟಿ ಬಂದಿತ್ತು ದರೆಗೆ ದರೆಯೆಲ್ಲ ಮಿಂಚೂ ಬೆಳಗಾಗಿ ಬಾನೆಲ್ಲ ಬೆಳಕು ಭುವಿಯೆಲ್ಲ ಅರಿವು ಉದಯ ಉದಯ ಭುವಿದ ಪ್ರಭುದೇವ ಗುರುಗಳು ಮನೆಗೆ ಬಂದಿದ್ದಾರೆ ಮಗುವಿಗೆ ಲಿಂಗಾಧಾರಣೆ ಮಾಡಿದ್ದಾರೆ ಜಾತಕರ್ಮ ಜಾತಕರ್ಮದ ಉತ್ಸವ ಮನೆಯಲ್ಲಿ ಹಬ್ಬದಂತೆ ಆಚರಿಸಿದ್ದಾರೆ ಊರವರಿಗೆಲ್ಲ ಪ್ರಸಾದ ಭೋಜನ ಏರ್ಪಡಿಸಿದ್ದಾರೆ ಮಗುವಿಗೆ ಮಲ್ಲಯ್ಯ ಎಂದು ಗುರುಗಳು ನಾಮಕರಣ ಮಾಡಿದ್ದಾರೆ ಜನರ ಬಾಯಿಯಲ್ಲಿ ಮಲ್ಲಯ್ಯ ಅಲಮ ಆಗಿದೆ ಶಿಶು ಅಲ್ಲಮ್ಮ ಅಂಬೆಗಾಲಿಟ್ಟು ಮನೆ ಮನೆ ತುಂಬ ನಡೆದರೆ ಶಿವನೇ ನಡೆದು ಬಂದಂತೆ ಕಾಣುತ್ತಿದೆ ಕಾಲಿಗೆ ಕಟ್ಟಿರುವ ಅಂದುಗೆಗಳು ಶಿವನ ಪೂಜೆಗೆ ಓಂಕಾರದ ಗಂಟಾನಾದ ಮಾಡುತ್ತಿವೆ ಶಿಶು ಅಲ್ಲಮ್ಮನನ್ನ ಎತ್ತಿ ಮುದ್ದಾಡಿದವರೇ ಇಲ್ಲ ಶಿಶು ಅಲ್ಲಮ್ಮ ಅಲ್ಲಮ್ಮ ತಂದೆ ತಾಯಿಗಳ ಮನೆಯಲ್ಲಿ ಜನರ ತೋಳುಗಳಲ್ಲಿ ತೊಟ್ಟಿಲಲ್ಲಿ ಬೆಳೆಯೋ ಬೆಳೆಯುವುದಕ್ಕಿಂತ ಹೆಚ್ಚಾಗಿ ಊರಿನ ತಂದೆ ತಾಯಿಗಳ ತೋಳು ತೊಡೆಯ ಮೇಲೆ ಬೆಳೆಯುತ್ತಿದ್ದಾನೆ ಊರ ಜನರೆಲ್ಲ ಎತ್ತಿ ಮುದ್ದಾಡುವವರೇ ನಾನು ಒಂದು ಗಳಿಗೆ ಎತ್ತಿಕೊಳ್ಳುತ್ತೇನೆ ಎಂದು ಎಲ್ಲರೂ ಎತ್ತಿ ಮುದ್ದಾಡುತ್ತಾರೆ ಕರೆದವರ ತೋಳಿಗೆ ಹೂ ಅರಳಿದಂತೆ ನಕ್ಕು ಅಲ್ಲಮ್ಮ ಹೋಗುತ್ತಾನೆ ಮಲ್ಲಮ್ಮ ಈಶ್ವರಪ್ಪರಿಗೆ ಅಲ್ಲಮ ಅಲ್ಲಮನ ಆಗಮನ ಸ್ವರ್ಗವನ್ನೇ ಮನೆಗೆ ತಂದುಕೊಟ್ಟಿದೆ ಕೊಟ್ಟಿದೆ ಕಣ್ ಅಲ್ಲಮನ ಕಣ್ಣುಗಳು ಶಿವನ ಕಣ್ಣುಗಳಂತೆ ಕಾಂತಿಯಿಂದ ತೇಜದಿಂದ ಬೆಳಗುತ್ತಿವೆ ಶಿಶುವಿಗೆ ಬೆಳೆದ ಬೆಳೆದಿರುವ ತೊಳ್ ತಲೆ ಕೂದಲು ಶಿವನ ಜಟಿಯನ್ನು ನೆನಪಿಸುತ್ತವೆ ಶಿಶು ಅಲ್ಲಮ್ಮ ಅಲ್ಲಮನ ಮುಖ ಮಂಡಲವೋ ಚಂದ್ರವನ್ ಚಂದ್ರನನ್ನು ನೋಡಿದ ನೋಡಿದಂತಾಗುತ್ತದೆ ಆಹ್ಲಾದ ಆನಂದ ಹೇಳತೀರದು ಶಿಶು ಅಲ್ಲಮ್ಮ ಬೆಳೆದು ಆರನೇ ವರ್ಷಕ್ಕೆ ಬಂದಿದ್ದಾನೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಅಲ್ಲಿ ಬೆಲ್ ಬಟನ್ ಬರುತ್ತೆ ಬೆಲ್ ಬಟನನ್ನು ಒತ್ತಿ ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ